ಅಮೇರಿಕ ಮತ್ತು ಇರಾನ್ ನಡುವಿನ ಅಂತರ ಹತ್ತು ಸಾವಿರ ಕಿಲೋಮೀಟರ್ಗಳಿಗಿಂತ ಹೆಚ್ಚು. ಅಷ್ಟೊಂದು ದೂರದಿಂದ ಅಮೇರಿಕ ಹೇಳಿಕೊಂಡಿರುವಂತೆ ತನ್ನ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಹಾರಿಸಿ ಇರಾನ್ನ ಸೂಕ್ಷ್ಮ ಪರಮಾಣು ಸ್ಥಾವರಗಳ ಮೇಲೆ ಯಶಸ್ವಿಯಾಗಿ ದಾಳಿ ಮಾಡಿದ್ದು ನಿಜಕ್ಕೂ ಅಚ್ಚರಿ ಮೂಡಿಸುವ ವಿಷಯ. ಈ ರಹಸ್ಯ ಕಾರ್ಯಾಚರಣೆಯನ್ನ ಹೇಗೆ ಯೋಜಿಸಲಾಗಿತ್ತು? ಇಷ್ಟು ದೂರದವರೆಗೆ ಆ ಬಾಂಬರ್ ವಿಮಾನಗಳು ಹಾರಾಟ ನಡೆಸಿದ್ದು ಹೇಗೆ? ಯಾವೆಲ್ಲ ಅತ್ಯಾಧುನಿಕ ತಂತ್ರಜ್ಞಾನಗಳು ಈ ಕಾರ್ಯಾಚರಣೆಯನ್ನ ಯಶಸ್ವಿಗೊಳಿಸಿದ್ವು? ಈ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಅತ್ಯಾಧುನಿಕ ತಂತ್ರಜ್ಞಾನದ ಯುದ್ಧ ವಿಮಾನಗಳೇ ಈ ಕಾರ್ಯಾಚರಣೆಯ ಕೇಂದ್ರ ಬಿಂದು. ಅಮೆರಿಕದ ವಾಯುನೆಲೆಯಲ್ಲಿರುವ ಅತ್ಯಂತ ರಹಸ್ಯವಾದ B two Spirit stealth bomber ವಿಮಾನಗಳನ್ನ ಈ ದಾಳಿಗೆ ಬಳಸಲಾಗಿತ್ತು. ಈ ವಿಮಾನಗಳು ಶತ್ರುಗಳ ರಾಡಾರ್ ಕಣ್ಣಿಗೆ ಕಾಣಿಸದಂತೆ ವಿನ್ಯಾಸಗೊಳಿಸಲ್ಪಟ್ಟಿವೆ. ಜೂನ್ ಇಪ್ಪತ್ತೆರಡರಂದು ಅಮೆರಿಕದ ಮಿಸೌರಿ ರಾಜ್ಯದ ವೈಟ್ ಮ್ಯಾನ್ ವಾಯುನೆಲೆಯಿಂದ ಈ ಏಳು ಬಿ ಟೂ ಬಾಂಬರ್ಗಳು ರಾತ್ರಿಯ ಕತ್ತಲೆಯಲ್ಲಿ ತಮ್ಮ ಸುದೀರ್ಘ ಪ್ರಯಾಣವನ್ನ ಪ್ರಾರಂಭಿಸಿದ್ವು. ಇರಾನ್ಗೆ ತಲುಪಲು ಈ ಬಾಂಬರ್ಗಳು ಸುಮಾರು ಹದಿನೆಂಟು ಗಂಟೆಗಳ ಕಾಲ ನಿರಂತರವಾಗಿ ಹಾರಾಟ ನಡೆಸಬೇಕಿತ್ತು. ಅಷ್ಟು ದೂರದವರೆಗೆ ಒಂದೇ ಸಮನೆ ಹಾರಾಟ ನಡೆಸೋದು ಯಾವುದೇ ವಿಮಾನಕ್ಕೂ ಕಷ್ಟ ಸಾಧ್ಯ. ಹಾಗಾಗಿ ಈ ಬಾಂಬರ್ಗಳಿಗೆ ದಾರಿಯಲ್ಲಿ ಹಲವು ಬಾರಿ ಇಂಧನವನ್ನು ತುಂಬಿಸಲಾಯಿತು. ವಿಶೇಷ ಅಂದ್ರೆ ಈ ಇಂಧನ ತುಂಬುವ ಪ್ರಕ್ರಿಯೆಯು ಆಕಾಶದಲ್ಲಿನೇ ನಡೀತು. ದೊಡ್ಡ ಟ್ಯಾಂಕರ್ ವಿಮಾನಗಳು ಹಾರಾಟದಲ್ಲಿರುವಾಗಲೇ ಈ ಬಾಂಬರ್ಗಳಿಗೆ ಇಂಧನವನ್ನ ಪೂರೈಸಿದ್ವು. ಇದು ಅತ್ಯಂತ ಕಷ್ಟಕರ ಮತ್ತು ಅಪಾಯಕಾರಿ ಪ್ರಕ್ರಿಯೆಯಾಗಿದ್ದು ಅಮೆರಿಕದ ವಾಯುನೆಲೆಗೆ ಮಾತ್ರ ಸಾಧ್ಯವಿರುವ ತಂತ್ರಜ್ಞಾನವಾಗಿದೆ ಅಂತ ಹೇಳಲಾಗಿದೆ. ಈ ಕಾರ್ಯಾಚರಣೆಯನ್ನ ಇನ್ನಷ್ಟು ರಹಸ್ಯವಾಗಿಸಲು ಅಮೆರಿಕ ಒಂದು ಮೋಸದ ತಂತ್ರವನ್ನು ಕೂಡ ಬಳಸಿತ್ತು. ಕೆಲವು ವಿಮಾನಗಳನ್ನ ಪೆಸಿಫಿಕ್ ಸಾಗರದ ಕಡೆಗೆ ಕಳಿಸಿ ಎದುರಾಳಿಗಳ ಗಮನವನ್ನ ಬೇರೆ ಕಡೆಗೆ ಸೆಳೆಯಲಾಗಿತ್ತು. ಮುಖ್ಯ ದಾಳಿ ಪಡೆ ಅಟ್ಲಾಂಟಿಕ್ ಸಾಗರದ ಮೂಲಕ ಇರಾನ್ನತ್ತ ಸಾಗ್ತಾ ಇತ್ತು. ಬಾಂಬರ್ಗಳು ಇರಾನ್ನ ವಾಯು ಪ್ರದೇಶವನ್ನ ಪ್ರವೇಶಿಸುವ ಸ್ವಲ್ಪ ಸಮಯದ ಮುಂಚೆ ಅರೇಬಿಯನ್ ಸಮುದ್ರದಲ್ಲಿದ್ದ ಅಮೆರಿಕದ ಜಲಾಂತರ್ಗಾಮಿ ನೌಕೆಯೊಂದು ಇರಾನ್ನ ಇಸ್ಫಹಾನ್ನಲ್ಲಿದ್ದ ಪರಮಾಣು ಸ್ಥಾವರದ ಮೇಲೆ ಟೊಮಾಹಾಕ್ ಕ್ರೂಸ್ ಕ್ಷಿಪಣಿಗಳನ್ನು ಉಡಾಯಿಸಿತು. ಇದು ಭೂಮಿಯ ಮೇಲಿನ ಗುರಿಗಳ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡುವ ಉದ್ದೇಶವನ್ನ ಹೊಂದಿತ್ತು. ಫೋರ್ಡೋದಲ್ಲಿರುವ ಇರಾನ್ನ ಮುಖ್ಯ ಪರಮಾಣು ಸ್ಥಾವರ ಪರ್ವತದ ಆಳದಲ್ಲಿ ಸುಮಾರು ಎಂಬತ್ತರಿಂದ ತೊಂಬತ್ತು ಮೀಟರ್ಗಳಷ್ಟು ಕೆಳಗಡೆ ನಿರ್ಮಿಸಲಾಗಿತ್ತು. ಇಂತಹ ಭದ್ರವಾದ ಸ್ಥಾವರವನ್ನ ನಾಶ ಮಾಡೋಕೆ ಅಮೆರಿಕ ಬಂಕರ್ ಭೇದಕ ಬಾಂಬ್ಗಳಾದ ಜಿಬಿಯು ಫಿಫ್ಟಿ ಸೆವೆನ್ ಎಂಒಪಿಗಳನ್ನು ಬಳಸಿತು. ಪ್ರತಿಯೊಂದು ಬಾಂಬ್ ಹದಿಮೂರು ಸಾವಿರ ಕೆಜಿಗೂ ಹೆಚ್ಚು ತೂಕ ಇದ್ದು ಅರವತ್ತು ಅಡಿಗಳಷ್ಟು ಕಾಂಕ್ರೀಟ್ ಅಥವಾ ಇನ್ನೂರು ಅಡಿಗಳಷ್ಟು ಭೂಮಿಯನ್ನ ಭೇದಿಸುವ ಸಾಮರ್ಥ್ಯ ಹೊಂದಿದೆ. ಏಳು ಬಿ ಟು ಬಾಂಬರ್ಗಳು ಫೋರ್ಡೋವೊಂದರ ಮೇಲೇನೆ ಹದಿನಾಲ್ಕು ಬಂಕರ್ ಭೇದಕ ಬಾಂಬ್ಗಳನ್ನು ಹಾಕಿದ್ದು ಸ್ಥಾವರವನ್ನ ಸಂಪೂರ್ಣವಾಗಿ ನಾಶಪಡಿಸಿವೆ ಅಂತ ಅಮೆರಿಕ ಹೇಳ್ಕೊಂಡಿದೆ. ಗುರಿಯನ್ನ ಮುಟ್ಟಿದ ನಂತರ ಎಲ್ಲ ಬಿ ಟು ಬಾಂಬರ್ಗಳು ಯಾವುದೇ ಅಡೆತಡೆ ಇಲ್ಲದೆ ಮತ್ತೆ ಅಮೆರಿಕಕ್ಕೆ ಮರಳಿದ್ವು. ಅವು ಸುಮಾರು ಹದಿನೆಂಟು ಗಂಟೆಗಳ ಹಾರಾಟದ ನಂತರ ತಮ್ಮ ನೆಲೆಯನ್ನ ತಲುಪಿದ್ವು. ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆಟ್ ಈ ಕಾರ್ಯಾಚರಣೆಯನ್ನ ಶಕ್ತಿಶಾಲಿ ಮತ್ತು ಸ್ಪಷ್ಟ ಅಂತ ಬಣ್ಣಿಸಿದ್ದಾರೆ. ಇರಾನ್ ಮೇಲಿನ ಅಮೆರಿಕದ ದಾಳಿಗಳು ಎಲ್ಲ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಉಲ್ಲಂಘಿಸಿವೆ ಹಾಗೂ ನೈತಿಕವಾಗಿಯೂ ತಪ್ಪಾಗಿವೆ. ಆದರೆ ಈ ರಹಸ್ಯ ದಾಳಿ ಮತ್ತೊಮ್ಮೆ ಅಮೆರಿಕದ ತಂತ್ರಜ್ಞಾನ ಮತ್ತು ಮಿಲಿಟರಿ ಕಾರ್ಯತಂತ್ರದ ಬಲವನ್ನ ಜಗತ್ತಿಗೆ ತೋರಿಸಿದೆ. ಅಮೆರಿಕದ ಈ ಬಿ ಟೂ ಬಾಂಬರ್ನ ಬೆಲೆ ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿ. ಅತ್ಯಾಧುನಿಕ ಸ್ಟೆಲ್ತ್ ತಂತ್ರಜ್ಞಾನವನ್ನು ಹೊಂದಿರುವ ಈ ಬಾಂಬರ್ನ ಉತ್ಪಾದನೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಉತ್ತರಾರ್ಧದಲ್ಲಿ ಪ್ರಾರಂಭ ಆಯಿತು. ಆದರೆ ಸೋವಿಯತ್ ಒಕ್ಕೂಟದ ಪತನದಿಂದಾಗಿ ಇದರ ಉತ್ಪಾದನೆಯನ್ನು ಮೊಟಕುಗೊಳಿಸಲಾಯಿತು. ಪೆಂಟಗನ್ನ ಯೋಜಿತ ಖರೀದಿ ಕಾರ್ಯಕ್ರಮ ಮೊಟಕುಗೊಂಡ ನಂತರ ಕೇವಲ ಇಪ್ಪತ್ತೊಂದು ವಿಮಾನಗಳನ್ನು ಮಾತ್ರ ತಯಾರಿಸಲಾಯಿತು. ಬಿ ಟೂ ಬಾಂಬರ್ ಸುಮಾರು ಆರು ಸಾವಿರ ನಾಟಿಕಲ್ ಮೈಲುಗಳಿಗಿಂತಲೂ ಅಂದರೆ ಹನ್ನೊಂದು ಸಾವಿರದ ನೂರ ಹನ್ನೆರಡು ಕಿಲೋಮೀಟರ್ ಹೆಚ್ಚು ದೂರದವರೆಗೆ ಇಂಧನ ತುಂಬಿಸಲು ಇಳಿಯದೆ ಹಾರಾಟ ನಡೆಸುವ ಸಾಮರ್ಥ್ಯ ಹೊಂದಿದೆ. ಆಕಾಶದಲ್ಲಿ ಇಂಧನ ತುಂಬಿಸುವ ವ್ಯವಸ್ಥೆಯೊಂದಿಗೆ ಬಿ ಟೂ ವಿಶ್ವದ ಯಾವುದೇ ಗುರಿಯನ್ನ ತಲುಪಬಲ್ಲದು. ಮಿಸೌರಿಯಿಂದ ಆಫ್ಘಾನಿಸ್ತಾನ ಮತ್ತು ಲಿಬಿಯಾಕ್ಕೆ ಹಾಗೂ ಈಗ ಇರಾನ್ಗೆ ನಡೆಸಲಾದ ಕಾರ್ಯಾಚರಣೆಗಳು ಇದನ್ನ ಸಾಬೀತುಪಡಿಸಿವೆ. ಈ ಬಾಂಬರ್ ನಲವತ್ತು ಸಾವಿರ ಪೌಂಡ್ ಅಂದರೆ ಹದಿನೆಂಟು ಸಾವಿರದ ನೂರ ನಲವತ್ನಾಲ್ಕು ಕೆಜಿಗಿಂತಲೂ ಹೆಚ್ಚು ಪೇಲೋಡ್ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಇದು ವಿವಿಧ ರೀತಿಯ ಸಾಂಪ್ರದಾಯಿಕ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಒಯ್ಯಬಲ್ಲದು. ಇದರ ಆಂತರಿಕ ಶಸ್ತ್ರಾಸ್ತ್ರ ಕೋಣೆಗಳನ್ನು ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಸಾಗಿಸುವಾಗಲೂ ಸದ್ದಿಲ್ಲದ ಗುಣಲಕ್ಷಣಗಳನ್ನು ಕಾಪಾಡಿಕೊಳ್ಳಲು ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ ಭಾರೀ ಪ್ರಮಾಣದ ಬಂಕರ್ ಭೇದಕ ಬಾಂಬ್ಗಳನ್ನು ಕೂಡ ಸಾಗಿಸಬಹುದು. ಬಿ ಟು ವಿಮಾನದಲ್ಲಿ ಇಬ್ಬರು ಪೈಲಟ್ ಇರ್ತಾರೆ. ಇದು ಸುಧಾರಿತ ಸ್ವಯಂಚಾಲಿತ ವ್ಯವಸ್ಥೆಗಳ ಮೂಲಕ ಕಾರ್ಯಾಚರಣೆ ನಡೆಸಿ ಸಿಬ್ಬಂದಿ ಅಗತ್ಯವನ್ನ ಕಡಿಮೆ ಮಾಡುತ್ತೆ. ಬಿ ಟೂನ ಸ್ಟೆಲ್ತ್ ತಂತ್ರಜ್ಞಾನ ರಾಡಾರ್ ಹೀರಿಕೊಳ್ಳುವ ವಸ್ತುಗಳು ಮತ್ತು ಕೋನೀಯ ವಿನ್ಯಾಸದ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಇದು ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಗಳಿಂದ ಪತ್ತೆಯಾಗುವುದನ್ನು ಕಡಿಮೆ ಮಾಡುತ್ತೆ. ಇದರ ರಾಡಾರ್ ಅಡ್ಡಚ್ಛೇದವನ್ನ ಸಣ್ಣ ಹಕ್ಕಿಯೊಂದಕ್ಕೆ ಹೋಲಿಸಬಹುದಾಗಿದೆ ಅಂತ ವರದಿಯಾಗಿದೆ. ಇದು ಸಾಂಪ್ರದಾಯಿಕ ರಾಡಾರ್ಗೆ ಬಹುತೇಕ ಅಗೋಚರವಾಗಿರುತ್ತೆ. ಬಿ ಟು ಅಮೆರಿಕದ ಪರಮಾಣು ತ್ರಿವಳಿಯ ಪ್ರಮುಖ ಅಂಶ ಆಗಿದೆ. ಇದು ಸದ್ದಿಲ್ಲದೆ ಮತ್ತು ನಿಖರತೆಯೊಂದಿಗೆ ಪರಮಾಣು ಶಸ್ತ್ರಾಸ್ತ್ರಗಳನ್ನು ತಲುಪಿಸುವ ಸಾಮರ್ಥ್ಯ ಹೊಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.